ಒಳ ಮೀಸಲಾತಿಗೆ ಒತ್ತಾಯಿಸಿ ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಾರವರ ಸಮಾಧಿ ಸ್ಥಳದಿಂದ ಬೆಂಗಳೂರಿನವರೆಗೂ ಪಾದಯಾತ್ರೆ ಪ್ರಾರಂಭವಾಯಿತು. ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡುವ ಕಾರ್ಯಕ್ರಮ ನಡೆದಿದ್ದು, ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಜಮೀರ್ ಅಹಮದ್ ಖಾನ್ ಅಭಿಮಾನಿ ಬಳಗ ಜಿಲ್ಲಾಧ್ಯಕ್ಷರು ಸೈಯದ್ ಮುಜಾಹಿದ್, ಎಸ್ಎಂಆರ್ ಹರಿಹರ ತಾಲೂಕು ಕಾಂಗ್ರೆಸ್ ಹಿರಿಯ ಮುಖಂಡರಾದ ಮೊಹಮ್ಮದ್ ಯೂಸಫ್ ಪಾದಯಾತ್ರೆ ಮಧ್ಯದಾರಿಯಲ್ಲಿ ನೀರು ವಿತರಿಸಿದ್ರು. ಬಳಿಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಗೌರವಿಸಿದ್ರು. ಹರಿಹರ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ರಚಿಸುವ ಮೂಲಕ ರಾಯಚೂರು ಜಿಲ್ಲಾ ಡಿಎಸ್ಎಸ್ ಅಧ್ಯಕ್ಷರಾದ ಮಧುಸ್ವಾಮಿ ಕೊಡ್ಲಿ, ಬಿಆರ್ ಭಾಸ್ಕರ್ ಪ್ರಸಾದ್ ರಾಜ್ಯ ಸರ್ಕಾರದ ವಿರುದ್ಧ ಮಾತನಾಡಿ ಎಚ್ಚರಿಕೆ ನೀಡಿದ್ರು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಬಿಆರ್ ಭಾಸ್ಕರ್ ಪ್ರಸಾದ್, ಚಿತ್ರನಟ Chetan, Ahinda professor Hariram, professor A B Ramachandrappa, ನಿವೃತ್ತ S P Ravinarayan, M C Mohan Kumar, L V Suresh Heggere, Rangappa, Basavaraj C, B S P ಜಿಲ್ಲಾಧ್ಯಕ್ಷ ಡಿ ಹನುಮಂತಪ್ಪ, ನಿವೃತ್ತ ಸಮಾಜ ಕಲ್ಯಾಣ ಅಧಿಕಾರಿ ಹನುಮಂತಪ್ಪ, ರಾಘವೇಂದ್ರ ಕಡಿಮನಿ, ಉಮೇಶ್ ರಾಣೆಬೆನ್ನೂರು, ಎಚ್ ಹುಲಿಗೇಶ, ಪಂಚು ಪೈಲ್ವಾನ್, ಎಸ್ ಕೇಶವ್, ಶ್ರೀನಿವಾಸ್ ಕೂಡ್ಲಿ, ಜೈ ಕರ್ನಾಟಕ ತಾಲೂಕು ಉಪಾಧ್ಯಕ್ಷ ಆನಂದ್, ಇನ್ನು ರಾಜ್ಯದ ಹಲವಾರು ಜನ ಮುಖಂಡರುಗಳು ಭಾಗವಹಿಸಿದ್ರು. ವರದಿ S M Zakir, A B News Kannada, Harihara.
ಸೇರಿಕೊಂಡು ಮೂವತ್ತು ವರ್ಷಗಳ ಕಾಲ ಹೋರಾಟದ ಈ ಹಾದಿಯಲ್ಲಿ ನಾವು ನೊಂದಿದ್ದೀವಿ, ಬೆಂದಿದ್ದೀವಿ, ಅವಕಾಶಗಳನ್ನ ಕಳೆದುಕೊಂಡಿದ್ದೀವಿ. ಅದಕ್ಕೋಸ್ಕರ ಇವತ್ತು ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಮೈತ್ರಿವನದಿಂದ ಬೆಂಗಳೂರಿನ ರಾಜಭವನದವರೆಗೆ ಇವತ್ತು ಪಾದಯಾತ್ರೆಯನ್ನ ನಾವು ಶುರು ಮಾಡಿಕೊಂಡಿದ್ದೇವೆ. ನಾವು ಎಷ್ಟು ಸಾರಿ ನಿಮಗೆ ಪಾದಯಾತ್ರೆ ಮುಖಾಂತರ ವಿನಂತಿ ಮಾಡಬೇಕು? ಮೂವತ್ತು ವರ್ಷಗಳಲ್ಲಿ ಎಷ್ಟು ಸಾರಿ ನಾವು ಹೋರಾಟ ಮಾಡಬೇಕು? ಸಂವಿಧಾನವಾಗಿ ಇರುವಂತ ಈ ನಮ್ಮ ಹಕ್ಕನ್ನು ಕೊಡ್ಲಿಕ್ಕೆ ನೀವು ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ರಿ? ಈ ಒಳ ಮೀಸಲಾತಿಯ ವರ್ಗೀಕರಣ ಮಾಡಲಿಕ್ಕೆ ನಿಮಗೆ ಯಾರ ಭಯ ಇದೆ? ಸಂವಿಧಾನ ಈ ಹೊಸ ಒಳ ಮೀಸಲಾತಿಯನ್ನು ವಿರೋಧ ಮಾಡುವಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ವಿರೋಧ ಮಾಡಿದಂತೆ, ಒಳ ಮೀಸಲಾತಿಯ ವರ್ಗೀಕರಣವನ್ನು ವಿರೋಧ ಮಾಡುವಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಅಲ್ಲ, ಸಂವಿಧಾನವನ್ನು ಕೂಡ ವಿರೋಧ ಮಾಡುವಂತವರಾಗಿರ್ತಾರೆ. ಆದ್ದರಿಂದ ನಾವು ಇವತ್ತು ಹೋರಾಟದ ಮುಖಾಂತರ ಎಚ್ಚರ ವಹಿಸ್ತಾ ಇದ್ದೀವಿ, ಎಚ್ಚರ ಕಳಿಸ್ತಾ ಇದ್ದೀವಿ, ಸರ್ಕಾರಕ್ಕೆ ಕೂಡ ಎಚ್ಚರಿಸ್ತಾ ಇದ್ದೀವಿ. ನೀವು ಅತಿ ಮುಖ್ಯವಾಗಿ ಈ ರಾಜ್ಯದಲ್ಲಿ
ಸಾಮಾಜಿಕ ಸಬಲತೆ ರಕ್ಷಣೆ ಮಾಡಿದರು.
ಗಳಲ್ಲ ಸದಾಶಿವ ವರದಿ
ಮೀಸಲಾತಿ ವಿರೋಧಿಗಳಿಗೆ
ಹೇಳಿದ್ದು ಸಾಕು, ಹೇಳಿದ್ದು ಸಾಕು. ಸುಪ್ರೀಂ ಕೋರ್ಟ್ ಅನ್ನು ಗೌರವಿಸಿ ಒಳ ಮೀಸಲಾತಿ ಜಾರಿ ಮಾಡಬೇಕು. ಒಳ ಮೀಸಲಾತಿ ಜಾರಿಗೆ ಮುನ್ನ ನಡೆಯುವ ಯಾವುದೇ ಹುದ್ದೆಗಳ ನೇಮಕಾತಿ ತಡೆ ಹಿಡಿಯಬೇಕು. ಒಳ ಮೀಸಲಾತಿ ಅಸ್ತ್ರ ಬಳಸಿ ರಾಜಕೀಯ ಮಾಡಿದ್ದು ಸಾಕು. ಸುಳ್ಳು ಬೊಗಳೆ ಬಿಟ್ಟು ಒಳ ಮೀಸಲಾತಿ ಜಾರಿ ಮಾಡಬೇಕು. ಜಾರಿಯಾಗಲಿ, ಜಾರಿಯಾಗಲಿ, ಒಳ ಮೀಸಲಾತಿ ಜಾರಿಯಾಗಲಿ.
ನಿಮಿಷ
ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಲೇಬೇಕು.
ಬಂಧುಗಳೇ, ದಯವಿಟ್ಟು ಎಲ್ಲ ಸಂಘಟನೆ ಕೆಲಸಗಳು ಹಾವೇರಿ ನಗರದ ಹರಿಹರ ನಗರದ ಸರ್ಕಲ್ನಲ್ಲಿ ಸಾವಿರಾರು ಜನರು ವೀಕ್ಷಣೆ ಮಾಡುವ ನಮ್ಮ ಸಂದೇಶವನ್ನು ನಾವು ತಲುಪಿಸಬೇಕಾಗಿದೆ. ಇವತ್ತು ಕಳೆದ ಮೂವತ್ತು ಅಥವಾ ಮೂವತ್ತೈದು ವರ್ಷಗಳಿಗೂ ಹೆಚ್ಚು ದೀರ್ಘವಾದಂತಹ ಒಳ ಮೀಸಲಾತಿ ಹೋರಾಟವನ್ನ ಈ ರಾಜ್ಯದ ಎಲ್ಲ ಪಕ್ಷಗಳು, ಕಾಂಗ್ರೆಸ್, ಜೆಡಿಎಸ್, BJP ಮತ್ತು ಅವುಗಳ ಸಮ್ಮಿಶ್ರ ಸರ್ಕಾರಗಳು ಎಲ್ಲವೂ ನಮ್ಮನ್ನು ವಂಚನೆ ಮಾಡಿಕೊಂಡಿದ್ದಾರೆ. ಎಲ್ಲವೂ ನಮ್ಮನ್ನು ಸಮಾಧಾನ ಪಡಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಿದ್ದಾವೆ. ಇದರಲ್ಲಿ ಯಾರೋ ಮೇಲಲ್ಲ, ಯಾರು ಕೀಳಲ್ಲ, ಎಲ್ಲರೂ ಸರಿ ಸಮಾನರೇ, ಎಲ್ಲರೂ ಅಣ್ಣ ತಮ್ಮಂದಿರೇ ನಮ್ಮ ಸಮಾನರು. ಅವರ ಪ್ರಣಾಳಿಕೆಗಳಲ್ಲಿ ಒಳ ಮೀಸಲಾತಿ ಬಗ್ಗೆ ಪ್ರತಿ ಸಾರಿ ಒಳ ಮೀಸಲಾತಿಯ ವರ್ಗೀಕರಣದ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿರುವಂತ ನನ್ನೆಲ್ಲ ಹೋರಾಟದ ಒಡನಾಡಿಗಳೇ, ಕಾರ್ಯಕರ್ತ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಈಗಾಗಲೇ ಈ ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ ಈ ರಾಜ್ಯದಲ್ಲಿ ಹೋರಾಟ ಮುಂದುವರಿತಲೇ ಇದೆ. ಏನು ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಮತ್ತು BJP ಸರ್ಕಾರ, ಜನತಾದಳದ ಸರ್ಕಾರಗಳು ಸದಾಶಿವ ಆಯೋಗದ ವರದಿಯನ್ನ ಅಥವಾ ಆಯೋಗವನ್ನ ರಚನೆ ಮಾಡಿದ ನಂತರದಲ್ಲಿ, ಸದಾಶಿವ ಆಯೋಗದ ವರದಿಯು ಸರ್ಕಾರಕ್ಕೆ ಮುಟ್ಟಿದ ನಂತರದಲ್ಲಿ, ಸದಾಶಿವ ಆಯೋಗದ ವರದಿಯನ್ನ ಜಾರಿಗೆ ಮಾಡಲಿಕ್ಕೆ ಎಲ್ಲಾ ಸರ್ಕಾರಗಳು ಮೀನಾಮೇಷ ಏನು ಈ ದೇಶದಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರುಗಳ ಒಂದು ಆದೇಶದ ಅನ್ವಯ ಈ ದೇಶದಲ್ಲಿ ಒಳ ಮೀಸಲಾತಿಯ ವರ್ಗೀಕರಣ ಆಯಾ ರಾಜ್ಯದ ಸರ್ಕಾರಗಳಿಗೆ ಅಧಿಕಾರ ಇರುತ್ತೆ, ಈ ವರ್ಗೀಕರಣವನ್ನು ಮಾಡಬಹುದು ಎಂಬ ಆದೇಶವನ್ನು ಕೊಟ್ಟ ನಂತರದಲ್ಲಿ ಈ ದೇಶದಲ್ಲಿ ಹಲವಾರು ಸರ್ಕಾರಗಳು ವರ್ಗೀಕರಣವನ್ನ ಮಾಡಲು ಮುಂದಾಗಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಇದರ ಅಂಶದಂತೆ ನಮ್ಮ ಪಕ್ಕದ ರಾಜ್ಯದ ತೆಲಂಗಾಣದ ಮುಖ್ಯಮಂತ್ರಿಗಳಾದಂತಹ ರೇವಂತ್ ರೆಡ್ಡಿ ಅವರು ಕೂಡ ಏನು ಸುಪ್ರೀಂ ಕೋರ್ಟಿನ ಆದೇಶ ಬಂದ ನಂತರದಲ್ಲಿ ಮೀಸಲಾತಿಯ ಒಳ ಮೀಸಲಾತಿಯ ವರ್ಗೀಕರಣವನ್ನು ನಾನು ಮಾಡೇ ಮಾಡ್ತೇನೆ ಎಂಬ.